ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಆಲೂರು ಗ್ರಾಮ ಪಂಚಾಯಿತಿಯಲ್ಲಿ ಕಾಟಾಚಾರಕ್ಕೆ ನಡೆದ ಗ್ರಾಮ ನೀರು ಮತ್ತು ನೈರ್ಮಲ್ಯ ಸಮಿತಿ ಸದಸ್ಯರಿಗೆ ತರಬೇತಿ ಕಾರ್ಯಕ್ರಮ. ಚಾಮರಾಜನಗರ ಜಿಲ್ಲಾ ಪಂಚಾಯತ್ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ವಿಭಾಗ ಚಾಮರಾಜನಗರ ಜಲಜೀವನ್ ಮಿಷನ್ ಮತ್ತು ಸ್ವಚ್ಛ ಭಾರತ್ ಮಿಷನ್ ಯೋಜನೆ ಕುರಿತು ಗ್ರಾಮ ನೀರು ಮತ್ತು ನೈರ್ಮಲ್ಯ ಸಮಿತಿ ಸದಸ್ಯರಿಗೆ ತರಬೇತಿ ಕಾರ್ಯಕ್ರಮವನ್ನು ಚಾಮರಾಜನಗರ ತಾಲೂಕಿನ ಆಲೂರು ಗ್ರಾಮ ಪಂಚಾಯಿತಿಯಲ್ಲಿ ಹಮ್ಮಿಕೊಳ್ಳಲಾಯಿತು. ಗ್ರಾಮ ನೀರು ಮತ್ತು ನೈರ್ಮಲ್ಯ ಸಮಿತಿಯ ಸದಸ್ಯರಿಗೆ ತರಬೇತಿಯು ಸ್ಥಳೀಯ ಮಟ್ಟದಲ್ಲಿ ಕಾರ್ಯನಿರ್ವಹಿಸುವಂತಹ ಸಮಿತಿಯ ಸದಸ್ಯರಿಗೆ ಜಲಜೀವನ್ ಮಿಷನ್ ಯೋಜನೆಯ ಕುರಿತು ಗ್ರಾಮೀಣ ಮಟ್ಟದಲ್ಲಿ ನೀರು ಹಾಗೂ ನೈರ್ಮಲೀಕರಣ ಬಗ್ಗೆ ಜನರಲ್ಲಿ ಮಾಹಿತಿಯನ್ನ ನೀಡುವ ನಿಟ್ಟಿನಲ್ಲಿ ಹಾಗೂ ಯೋಜನೆ ಬಗ್ಗೆ ಜನರಲ್ಲಿ ಇರುವಂತಹ ಭಿನ್ನಾಭಿಪ್ರಾಯ ಮತ್ತು ಕೆಟ್ಟ ಆಲೋಚನೆಗಳನ್ನ ದೂರ ಮಾಡುವ ನಿಟ್ಟಿನಲ್ಲಿ ಜನರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮವಾಗಿದೆ. ಆದರೆ ಆಲೂರು ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ತರಬೇತಿ ಕಾರ್ಯಕ್ರಮದಲ್ಲಿ ತದ್ವಿರೋಧವಾಗಿದೆ. ಆಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎಂಟು ಗ್ರಾಮಗಳಿದ್ದು, ಎಂಟು ಗ್ರಾಮಗಳಿಂದ ಎಂಬತ್ತು ಸದಸ್ಯರು ಇರಬೇಕು. ಆದರೆ ಈ ಕಾರ್ಯಕ್ರಮದಲ್ಲಿ ನೀರು ಮತ್ತು ನೈರ್ಮಲ್ಯ ಸಮಿತಿಯ ಸದಸ್ಯರು ಬೆರಳೆಣಿಕೆಯಲ್ಲಿದ್ದಾರೆ ಹಾಗೂ ಸಮಿತಿಯ ಅಧ್ಯಕ್ಷರುಗಳು ಒಬ್ಬರು ಇಲ್ಲವೇ ಇಲ್ಲ. ಹಾಗಾಗಿ ಕೋರಂ ಇಲ್ಲದೆ ತರಬೇತಿಯ ಕಾರ್ಯ ಉದ್ದೇಶವನ್ನ ಉಲ್ಲಂಘನೆ ಮಾಡಲಾಗಿದೆ. ಬೆರಳೆಣಿಕೆ ಸದಸ್ಯರು ಹಾಗೂ ಪೌರಕಾರ್ಮಿಕರನ್ನು ಕೂರಿಸಿಕೊಂಡು ಇಲಾಖೆಯ ರುಬೇಂದ್ರಪ್ಪ ಮಾಹಿತಿಯನ್ನ ಸರಿಯಾಗಿ ನೀಡದೆ ಸಂಪನ್ಮೂಲ ವ್ಯಕ್ತಿಗಳಿಲ್ಲದೆ ತರಬೇತಿಯ ಉದ್ದೇಶ ಗುರಿಗಳನ್ನ ಗಾಳಿಗೆ ತೂರಿದ್ದಾರೆ. ತರಬೇತಿ ಪಡೆಯುವ ಸದಸ್ಯರಿಗೆ ಖರ್ಚು ಮಾಡುವ ಹಣದಲ್ಲೂ ಗೋಲ್ಮಾಲ್ ಮಾಡುತ್ತಾ ಇರುವುದನ್ನ ಸದಸ್ಯರು ತಿಳಿಸಿದರು. ಹಾಗಾಗಿ ಕೋಟಿಗಟ್ಟಲೆ ಖರ್ಚು ಮಾಡಿ ಕೈಗೊಳ್ಳುತ್ತಿರುವ ಕಾರ್ಯಕ್ರಮ ಕಾಟಾಚಾರಕ್ಕೆ ಮಾಡುತ್ತಿದೆ ಎಂಬುದು ಎದ್ದು ಕಾಣುತ್ತಿದೆ. ಈ ರೀತಿ ಜಿಲ್ಲೆಯಲ್ಲಿ ಎಷ್ಟು ಕಾರ್ಯಕ್ರಮಗಳು ಮಾಡಿ ಹಣ ದುರುಪಯೋಗ ಮಾಡಿದ್ದಾರೆ ಎಂಬುದು ಮೇಲ್ನೋಟಕ್ಕೆ ಕಂಡುಬಂದಿದೆ. ಹಾಗಾಗಿ ಕಾರ್ಯಕ್ರಮವನ್ನ ಸರಿಯಾದ ರೀತಿಯಲ್ಲಿ ಮಾಡದೇ ಇರುವ ಸಿಬ್ಬಂದಿಗಳ ಮೇಲೆ ಕ್ರಮ ಜಾರಿಯಾಗಿ ಜೆಜೆಎಂ ಗುರಿ ಉದ್ದೇಶ ಈಡೇರಲಿ ಎಂಬುದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಎಲ್ಲ ಕರುಣಕಟ್ಟೆ ಗ್ರಾಮ ಹೇಳಿದ್ರಿ. ಆ ಕರುಣಕಟ್ಟೆ ಗ್ರಾಮಕ್ಕೆ ಸಂಬಂಧಪಟ್ಟಾಗೆ ಅಲ್ಲಿರುವಂತ ಗ್ರಾಮ ನೀರು ಮತ್ತು ನೈರ್ಮಲ್ಯ ಸಮಿತಿ ಅಂದ್ರೆ ಅಲ್ಲಿರುವಂತ ಆ ಗ್ರಾಮಕ್ಕೆ ಚುನಾಯಿತ ಪ್ರತಿನಿಧಿ ಯಾರಿರ್ತಾರೆ ಆ ಗ್ರಾಮದಲ್ಲಿ ಅವರೇ ಅಲ್ಲಿಗೆ ಅಧ್ಯಕ್ಷ ಆಗ್ತಾರೆ. ಅಲ್ಲಿ ಚುನಾಯಿತ ಪ್ರತಿನಿಧಿ ಒಬ್ರಿದ್ರೆ ಓಕೆ, ಮೂರ್ ಜನ ನಾಲ್ಕು ಜನ ಏನ್ ಮಾಡೋದು?
ಅಂದ್ರೆ ಆ ಒಂದು ಚುನಾಯಿತ ಪ್ರತಿನಿಧಿಗಳಲ್ಲಿ ಯಾರು ಸೀನಿಯಾರಿಟಿ ಅಂದ್ರೆ ಮಾಜಿ ಅಧ್ಯಕ್ಷರಾಗಿರೋದು ಅಥವಾ ಮೂರ್ನಾಲ್ಕು ಸರಿ ಗೆದ್ದಿರೋದು, ಆ ತರ ಸೀನಿಯಾರಿಟಿ ನೋಡ್ಬಿಟ್ಟು ಅಂತವ್ರನ್ನ ಒಬ್ಬರನ್ನ ಅಧ್ಯಕ್ಷ ಮಾಡ್ಕೊಳ್ಳೋದು. ಉಪಾಧ್ಯಕ್ಷರಾಗಿ ಆ ಒಂದು ಚುನಾಯಿತ ಅಲ್ಲಿ ಅಲ್ಲಿ ಇರ್ತಾರಲ್ಲ ಅವ್ರನ್ನೇ ಉಪಾಧ್ಯಕ್ಷರಾಗಿ ಮಾಡ್ಕೊಳ್ಳೋದು. ನೆಕ್ಸ್ಟ್ ಮೂರನೇದಾಗಿ ಬರುವಂತದ್ದೇ ಕಾರ್ಯದರ್ಶಿಗಳು. ನಿಮಗೆ ಇಲ್ಲಿ ಪಂಚಾಯತಿಗೆ ಆಗಿರ್ತಾರಲ್ಲ ಪಿ ಡಿ ಒ, ಅದೇ ರೀತಿಯಲ್ಲಿ ಎಲ್ಲಾ ಗ್ರಾಮಗಳು ಕೂಡ ಪಿ ಡಿ ಒ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾರೆ. ಅದೇ ರೀತಿಯಲ್ಲಿ ಇನ್ನು ಸದಸ್ಯರು ಎಷ್ಟು ಜನ ಆಗ್ತಾರೆ? ಹತ್ತು ಜನ ಆಗ್ತಾರೆ. ಹತ್ತು ಜನದಲ್ಲೂ ಕೂಡ ಎಸ್ ಸಿ ಎಸ್ ಸಿ ಬರ್ತಲ್ಲ, ಅದ್ರಲ್ಲೂ ಕೂಡ ಇಪ್ಪತ್ತು ಪರ್ಸೆಂಟ್ ಅಂದ್ರೆ ಇಬ್ಬರು, ಹತ್ತು ಜನದಲ್ಲಿ ಇಬ್ಬರನ್ನ ಆ ಗ್ರಾಮದಲ್ಲಿ ಇದ್ರು ಅಂದ್ರೆ ಅವ್ರನ್ನ ಇಬ್ಬರನ್ನ ತಗೋಬಹುದು. ಅದು ಒಂದು ಮೀಸಲಾತಿ ತರ ಇರುತ್ತೆ, ಸರಿನಾ? ಜೊತೆಗೆ ಈ ಒಂದು ಸಮಿತಿ ಕಾಲಾವಧಿ ಕಾಲಾವಧಿ ಎಷ್ಟಿರ್ಬೇಕಾಗುತ್ತೆ? ಮೂವತ್ತು ತಿಂಗಳು, ಅಂದ್ರೆ ಏಳುವರೆ ವರ್ಷ. ಏಳುವರೆ ವರ್ಷ ಅಂತಂದ್ರೆ ನಿಮ್ಮ ಒಂದು ಆಲೂರು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಎಕ್ಸಾಂಪಲ್ ಆ ಸಮಿತಿ ಅಂದ್ರೆ ಈ ಒಂದು ಪಂಚಾಯತ್ ಎಲೆಕ್ಷನ್ ಎಲ್ಲ ಆಗುತ್ತಲ್ಲ, ಅವ್ರೊಂದು ಬಾಡಿ ಎಲ್ಲ ಆಗುತ್ತಲ್ಲ, ಅದಾದ್ಮೇಲೆ ಮುಂದಕ್ಕೆ ಅಲ್ಲಿಂದ ಮೂವತ್ತು ತಿಂಗಳು, ಅಲ್ಲಿವರೆಗೆ ಮೂವತ್ತು ತಿಂಗಳವರೆಗೆ ಈ ಒಂದು ಸಮಿತಿ ರಚನೆಯಾಗಿ ಕಾರ್ಯನಿರ್ವಹಿಸ್ತದೆ. ಅದಾದ ಮತ್ತೆ ಮೂವತ್ತು ತಿಂಗಳು ಆದ್ಮೇಲೆ ಬೇಕಾದ್ರೆ ಇಲ್ಲಿರುವಂತ ಸದಸ್ಯರು ಯಾರು ಚೇಂಜಸ್ ಆದ್ರೆ ಅಥವಾ ಸದಸ್ಯರು ಚೇಂಜಸ್ ಆದ್ರೆ ಅದನ್ನ ಮಾಡ್ಕೋಬಹುದು. ಇದ್ರ ಕಾಲಾವಧಿ ಎಷ್ಟು ಹೇಳಿ? ಮೂವತ್ತು ತಿಂಗಳು. ನೆನ್ಪಿಟ್ಕೊಳ್ಳಿ. ಒಟ್ಟಿಲ್ಲಿ ಇರುವಂತ ಸದಸ್ಯರು ಹತ್ತು ಜನ. ಹತ್ತು ಜನದಲ್ಲಿ ಅವ್ರ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ ಮತ್ತೆ ಉಳಿದವರು ಆಶಾ ಅಂಗನವಾಡಿ ಮತ್ತೆ ವಾಟರ್ ಮ್ಯಾನ್ಗಳು ಎಲ್ಲ ಸೇರಿ ಒಟ್ಟು ಹತ್ತು ಜನ ನಾವು ಮಾಡ್ಕೊತೀವಿ. ಇದು ಕಾರ್ಯನಿರ್ವಹಿಸಿದ ಏನಪ್ಪಾ ಅಂತಂದ್ರೆ ಮೇನ್ ಆಗಿ ನಾಲ್ಕು ಉದ್ದೇಶ ಇಟ್ಕೊಂಡಿದೆ. ನಾಲ್ಕು ಉದ್ದೇಶ ಯಾವ್ದು? ಮೊದಲನೇದಾಗಿ ಗ್ರಾಮದ ಸ್ವಚ್ಛತೆ, ಅದಾದ್ಮೇಲೆ ಗ್ರಾಮದ ನೈರ್ಮಲೀಕರಣ, ಮತ್ತೆ ಚರಂಡಿ ವ್ಯವಸ್ಥೆ ಹಾಗೂ ಗ್ರಾಮ ಗ್ರಾಮ ಪ್ರತಿಯೊಂದು ಗ್ರಾಮಗಳಿರ್ತಾವಲ್ಲ ಆ ಗ್ರಾಮದಲ್ಲಿ ಕಂಡು ಬರುವಂತಹ ಕುಡಿಯ ನೀರಿನ ವ್ಯವಸ್ಥೆ. ಈ ನಾಲ್ಕು ಉದ್ದೇಶವನ್ನು ಇಟ್ಕೊಂಡಂತಹ ನೀರು ಮತ್ತೆ ನೈರ್ಮಲ್ಯ ಸಮಿತಿ ಆ ಗ್ರಾಮಗಳಿಗೆ ಈ ಒಂದು ಸಮಿತಿ ಇರುತ್ತೆ. ಮೊದಲನೇದಾಗಿ ಗ್ರಾಮದ ಸ್ವಚ್ಛತೆ. ಗ್ರಾಮದ ಸ್ವಚ್ಛತೆ ಅಂದ್ರೆ ಏನ್ ನೋಡ್ಬೋದು ನಾವು? ಅದೇ ತರನಾಗಿ ಇವಾಗ ನಮ್ ಗ್ರಾಮದಲ್ಲಿ ಏನಪ್ಪ ಮಾಡ್ತಾ ಇದಾರೆ ಅಂತಂದ್ರೆ, ಇವಾಗ ಪ್ರತಿ ಮನೇಲಿ ಕೂಡ ಕಸ ಕಡ್ಡಿ ಇರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಕಸ ಕಡ್ಡಿ ತೆಗಿತಾರೆ. ತೆಗೆದು ಏನ್ ಮಾಡ್ತಾರೆ ನಿಮ್ಗೆ ಗೊತ್ತು, ಮೇಡಮ್ ಹೇಳಂಗೆ ಚರಂಡಿ ಫಸ್ಟ್ ಮಾಡೋದೇ ಚರಂಡಿ.
ಚರಂಡಿ ಒಳಗೆ
ಅದ್ ಬಿಟ್ರೆ ಅಕ್ಕಪಕ್ಕ ಯಾವ್ದಾದ್ರು ಖಾಲಿ ಸೈಟ್ ಇತ್ತು ಅಂದ್ರೆ ತಗೊಂಡೋಗಿ ಖಾಲಿ ಸೈಟ್ ಹಾಕ್ತಾರೆ.
ಹಾಕ್ತಾರೆ.
ಅಂತ ಸಂದರ್ಭದಲ್ಲಿ ನೀವು ಸಮಿತಿಯ ಸದಸ್ಯರಾಗಿ ಏನ್ ಮಾಡ್ಬೇಕು ಅಂತಂದ್ರೆ, ಯಾವ ನಿಮ್ಮ ಎಕ್ಸಾಂಪಲ್ ಇವಾಗ ಆಶಾದವ್ರು ಇರ್ತೀರಾ, ಮನೆ ಮನೆ ಭೇಟಿ ನೀಡ್ತಾ ಇರ್ತೀರಾ, ಅಂಗಡಿಯವರು ಕೂಡ ನಮ್ಮ ಬಾಣ್ತಿ ಬಸ್ ನೋಡಕ ನೀವು ಹೋಗ್ತಾ ಇರ್ತೀರಾ, ಜೊತೆಗೆ ಮಹಿಳಾ ಸ್ವಸಹಾಯ ಸಂಘರು ಕೂಡ ನೀವು ಸಂಘ ಮಾಡಕ್ಕೆ ಅಥವಾ ಲೋನ್ ಸಂಬಂಧಪಟ್ಟ ಏನಾದ್ರು ವಿಚಾರವಾಗಿ ನೀವು ಭೇಟಿ ಮಾಡ್ತೀರಾ, ವಾಟರ್ ಮ್ಯಾನ್ ಅವರು ನೀರ್ ಬಿಡೋದು ಇದ್ರ ಸಂಬಂಧಪಟ್ಟಾಗೆ ಅವ್ರು ಕೂಡ ಭೇಟಿ ಮಾಡ್ತಾರೆ. ಇಂತಹ ಸಂದರ್ಭದಲ್ಲಿ ಅಂಥದ್ದೇನಾದ್ರು ನಿಮ್ಗೆ ಕಣ್ಣಿಗೆ ಬಿತ್ತು ಅಂತಂದ್ರೆ ನೀವೇನ್ ಮಾಡ್ಬೇಕು, ಅಂತವ್ರಿಗೆ ಹೇಳ್ಬೇಕು. ಯಾವ ತರ ಹೇಳ್ಬೇಕು ಅಂತಂದ್ರೆ, ಇವಾಗ ಬೇಸಿಗೆ ಟೈಮಲ್ಲಿ ಆಗ್ತಾರೆ, ಅದರಿಂದ ನಮ್ಗೆ ಏನಾಗುತ್ತೆ, ಸೊಳ್ಳೆ ನೊಣ ಕಾಟ ಜಾಸ್ತಿ ಆಗುತ್ತೆ, ಈ ತರ ಸಮಸ್ಯೆ ಕಂಡ್ಬರುತ್ತೆ. ಇಂಥದ್ದನ್ನ ನೀವೇನ್ ಮಾಡ್ಬೇಕು, ಅವ್ರಿಗೆ ತಿಳಿ ಹೇಳ್ಬೇಕು. ಆ ತರ ಅವ್ರನ್ನ ತಿಳಿಯೋದ್ ಮುಖಾಂತರ ಹೇಳಿದ್ರೆ ಕೇಳ್ತಾರೆ, ಒಬ್ರು ಕೇಳಲ್ಲ. ಅದೊಂದು ವಿಡಿಯೋ ಎಲ್ಲ ತೋರಿಸ್ಕೊಡ್ತೀನಿ. ಕೇಳಲ್ಲ ಅಂತಂದವ್ರಿಗೆ ನೀವು ಪಂಚಾಯತಿ ಕಡೆಯಿಂದ ನೋಟಿಸ್ ಕೊಡ್ಬೋದು.
ಜೊತೆಗೆ ನಿಮ್ ಸಮಿತಿಯವರು ನೀವೊಂದು ಮೂರ್ ತಿಂಗಳು ಒಂದ್ಸರಿ ಇದನ್ನ ತರಬೇತಿ ಮೀಟಿಂಗ್ ಮಾಡ್ಬೇಕು. ಆ ಮೀಟಿಂಗ್ ಅಲ್ಲಿ ಇಂಥವ್ರ ಮನೆ ಹತ್ರ ಈ ತರ ಕಸ ಹಾಕ್ತಾ ಇದಾರೆ, ಎಲ್ಲರೂ ಸೇರಿ ಈ ತರ ಒಂದ್ ಕಡೆ ಇದ್ ಮಾಡ್ತಾ ಇದಾರೆ ಅಂತ ಕಂಡು ಬಂದಾಗ ಅವ್ರಿಗೆ ನೀವು ದಂಡನೂ ಕೂಡ ಈ ಸಮಿತಿಯವರು ಅದನ್ನ ಹಾಕೋಕೆ ಒಂದು ಅವಕಾಶ ಇರುತ್ತೆ, ಸರಿನಾ? ಅದಕ್ಕೆ ಈ ಒಂದು ಗ್ರಾಮದ ಸ್ವಚ್ಛತೆ ಸಂಬಂಧಪಟ್ಟೆಗೆ ನೀವು ಆ ಗ್ರಾಮದಲ್ಲಿ ಏನ್ ಕಂಡು ಬಂತು ಅಂದ್ರೆ ಆ ಒಂದು ಅದನ್ನ ಲೀಸ್ಟ್ ಮಾಡ್ಕೊಂಡು ಮೂರ್ ತಿಂಗಳು ಒಂದ್ಸತಿ ಆಗುತ್ತಲ್ಲ ಮೀಟಿಂಗು, ಅಂತ ಟೈಮಲ್ಲಿ ನೀವು ಅವ್ರಿಗೆ ಇದನ್ನ ಚರ್ಚೆ ಮಾಡಿ ಅವ್ರಿಗೆ ಏನ್ ಆಕ್ಷನ್ ತಗೋಬೇಕು ಅನ್ನೋದನ್ನ ಯೂಸ್ ಮಾಡ್ಕೋಬೇಕು. ನೆಕ್ಸ್ಟ್ ನಿಮ್ಗೆ ಗ್ರಾಮದಲ್ಲಿ ಬರುವಂತ ನೈರ್ಮಲೀಕರಣ. ನೈರ್ಮಲೀಕರಣ ಅಂದ್ರೆ ಏನು ಹೇಳಿ? ನೈರ್ಮಲೀಕರಣ ಅಂದ್ರೆ ಏನು? ಶೌಚಾಲಯ. ಶೌಚಾಲಯ ಎಲ್ಲರ ಮನೇಲಿ ಇದೆಯಾ? ಇಲ್ಲಿರೋರ್ ಮನೇಲಿ ಎಲ್ಲರೂ ಇದೆಯಾ? ಎಲ್ಲ ಯೂಸ್ ಮಾಡ್ತಾ ಇದೀರಾ? ಪ್ರತಿಯೊಬ್ಬರು ಯೂಸ್ ಮಾಡ್ತಾ ಇದೀರಾ? ಶೌಚಾಲಯ ಸಂಬಂಧಪಟ್ಟ ಎಲ್ಲ ಯೂಸ್ ಮಾಡ್ತಾ ಇದೀರಾ? ಯಾಕಂದ್ರೆ ಕೆಲವು ಜನ ಶೌಚಾಲಯ ಕಟ್ಸ್ಕೊಂಡಿದ್ದಾರೆ, ಕಟ್ಸ್ಕೊಂಡು ಏನ್ ಮಾಡ್ತಾ ಇದಾರೆ? ಯೂಸ್ ಮಾಡ್ತಾ ಇಲ್ಲ. ನನಗೆ ಬೇರೆ ಬೇರೆ ಪಂಚಾಯತಿ ನಿನ್ನೆ ಮೀಟಿಂಗ್ ಹಾಕಿ ಕೇಳಿದೆ, ಅಲ್ಲೂ ಕೂಡ ಸ್ವಚ್ಛತಾ ಸಂಘದವ್ರು ಬಂದಿದ್ರು. ಅವ್ರು ಏನಪ್ಪ ಹೇಳಿದ್ರು ಅಂತಂದ್ರೆ, ಅವರು ಊರಿನ ಕೊನೆ ಮನೆ, ಕೊನೆ ಮನೆ ಕೊನೆ ಮನೆ ಇದಕ್ಕೆ ಏನ್ ಮಾಡಿದ್ರು ಅವರು ಶೌಚಾಲಯ ಉಪಯೋಗ ಮಾಡ್ತಾ ಇಲ್ಲ, ಬಯಲು ಶೌಚಾಲಯ ಮಾಡ್ತಾ ಇದಾರೆ. ಆದ್ರೆ ಬಯಲು ಶೌಚಾಲಯ ಉಪಯೋಗ ಮಾಡೋದ್ರಿಂದ ಏನ್ ಸಮಸ್ಯೆ ಆಗುತ್ತೆ? ಎಕ್ಸಾಂಪಲ್, ಯಾರೋ ಒಬ್ರು ಸಿದ್ದಮ್ಮನ ರಾಜಮ್ಮನ ಒಬ್ರು ಬಯಲು ಶೌಚಾಲಯ ಮಾಡಿದ್ರೆ ಅಲ್ಲಿ ಬರುವಂತ ಸೊಳ್ಳೆ ನೊಣಗಳು ಏನ್ ಮಾಡ್ತವೆ? ಅಲ್ಲಿ ಹೋಗಿ ಕೂಡ್ತವೆ. ಕೂಡಿ ಏನ್ ಮಾಡ್ತವೆ? ಅದೇನಾಗುತ್ತೆ, ನಮ್ಮಲ್ಲಿ ನೀವು ನೋಡಿ ನೀವೇ ನೋಡಿರ್ಬೋದು, ಆಹಾರ ಪದಾರ್ಥ ಏನೋ ಒಂದು ಚಿತ್ರಾನ್ನ ಏನೋ ತಿಂಡಿಗಳನ್ನ ಮಾ- ಇದ್ ಮಾಡ್ತೀವಿ. ಮಾಡಿದಾಗ ಅಂತ ಸಂದರ್ಭ ಏನಪ್ಪಾ ಅಂದ್ರೆ ನಮ್ಮ ಮನೇಲಿ ಇಟ್ಕೋತೀವಿ. ಇಟ್ಕೊಂಡು ನಾವು ತಿಂಡಿ ಮಾಡ್ಬೇಕಾದ್ರೆ ಏನೇ ಮಾಡ್ಬೇಕಾದ್ರೆ ಸೊಳ್ಳೆ ನೊಣಗಳು ಬಂದ್ ಕೂತೀವಿ, ನೀವ್ ಏನ್ ಮಾಡ್ತೀರಾ? ಓ, ಚಿತ್ರಾನ್ನ ಮೇಲೆ ಬಂದ್ ಕೂತಿದೆ, ಇದು ಗಲೀಜ್ ಮೇಲೆ ಕೂತಿದ್ ಬಂದಿದೆ ಅಂದ್ಬಿಟ್ಟು ಅಷ್ಟನ್ನೇ ಎತ್ತಿ ಬಿಸಾಕ್ತೀರಾ ಅಥವಾ ಉಷ್ಣ ತಿಂತೀರಾ? ಹಾ, ಅಂದ್ರೆ ನಾವು ನೊಣ ಕೂತಿದ್ರೆ ಏನ್ ಮಾಡ್ತೀವಿ ನಾವು? ಸುಮ್ಮ ಹಾಗೆ ತಿಂತೀವಿ. ಅದು ಕೂಡ ಅದ್ರ ಜೊತೆಗೆ ಮಿಲಿಗ್ರಾಮ್ ತಂದು ಹಾಕ್ರು ಕೂಡ ನಮ್ಗೆ ನಮ್ಮ ಜನ ತಿನ್ನೋದಕ್ಕೂ ಆ ತರ ಆಗ್ತದೆ. ಈ ತರನಾಗಿ ಅವ್ರಿಗೆ ಬಿಡಿಸಿ ಹೇಳ್ಬೇಕು. ಶೌಚಾಲಯ ಹೊರಗಡೆ ಮಾಡೋರ್ಗೆ ಅದ್ರ ಮಾಡ್ಬಾರ್ದು, ಆ ತರ ಹೇಳ್ಬೇಕು. ಅಲ್ಲಿ ಒಬ್ರು ಗ್ರಾ ಗ್ರಾಮಸ್ಥರು ಬೈದ ಅವ್ರು ಹೇಳಿದ್ರು, ಶೌಚಾಲಯ ನಮ್ಮ ಮನೇಲಿ ಇದೆ ಸರ್, ನಾವು ಉಪಯೋಗ ಮಾಡ್ತಾರ. ಏನಕ್ಕೆಪ್ಪ ಅಂತಂದ್ರೆ, ಇದನ್ನ ನಾನು ಇನ್ನೊಂದು ಲಾಸ್ಟ್ ಟೈಮ್ ಕೂಡ ಇಲ್ಲಿ ಹೇಳಿದೆ. ಅದೇನಪ್ಪಾ ಅಂತಂದ್ರೆ, ಆ ಗ್ರಾಮದಲ್ಲಿ ಏನಪ್ಪಾ ಅಂತಂದ್ರೆ ಅವ್ರ ಮನೆಯವರು ಬೆಳಗ್ಗೆ ಆರು ಗಂಟೆ ಕೆಲ್ಸಕ್ಕೆ ಹೋಗ್ತಾರೆ, ಬರೇ ಸಾಯಂಕಾಲ ಆರು ಗಂಟೆ ಆಗುತ್ತೆ. ಅವ್ರಿಗೆ ಸೌದೆಗಳು ಬೇಕು. ಅದಕ್ಕೆ ಏನ್ ಮಾಡಿದ್ರೆ ಆ ಬಾತ್ರೂಮ್ಗೆ ಸೌದೆನೆಲ್ಲ ಬಿಟ್ಟಾಕೊಂಡಿದ್ದಾರೆ. ಈ ತರ ಎಲ್ಲ ಮಾಡ್ತಾರೆ. ಅಂತದ್ ನೀವು ಕಂಡ್ ಬಂದಾಗ ಒಬ್ರು ಕೋಳಿ ಕೂಡ ಹಾಕೊಳ್ಳೋದು, ಹಳೆ ಸಾಮಾನ್ ಮಾಡ್ಕೊಳ್ಳೋದು, ಈ ತರ ಎಲ್ಲ ಕಂಡ್ ಬರ್ತಾರೆ. ಅಂತದ್ ನೀವು ನೋಡಿದಾಗ ಏನ್ ಮಾಡ್ಬೇಕು? ಅಂತವ್ರಿಗೆ ಈ ತರ ಹೇಳ್ಬೇಕು, ಈ ತರ ನೊಣ ಬಂದ್ರೆ ಈ ತರ ಬಂದ್ ಕೂತ್ಕೊಂಡ್ರೆ ಈ ತರ ಆಗುತ್ತೆ, ಈ ತರ ಅನಾರೋಗ್ಯ ಅದೇ ಹೇಳುತ್ತೆ ಅನ್ನೋದನ್ನ ನೀವು ಸಮಿತಿಯವ್ರಿಗೆ ತಿಳಿ ಹೇಳೋ ಮುಖಾಂತರ ಅವರು ಶೌಚಾಲಯನ ಬಳಕೆ ಮಾಡ್ಬೇಕು. ಆ ತರದಲ್ಲಿ ನೀವು ಪಂಚಾಯತಿ ಮಟ್ಟದಲ್ಲಿ ಇವು ಆರೋಗ್ಯ ಸಂಬಂಧಪಟ್ಟಾಗೆ ಅವ್ರಿಗೆ ಅರಿವು ಮೂಡಿಸೋದ್ ಮುಖಾಂತರ ಮತ್ತೆ ಅವ್ರಿಗೆ ಸಂಬಂಧಪಟ್ಟಾಗೆ ಇನ್ನೊಂದೇನಪ್ಪಾ ಅಂದ್ರೆ, ಪ್ರತಿಯೊಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಹೊರಗಡೆ ಅಂದ್ರೆ ಊರಿನ ಕೊನೆಗಳಲ್ಲಿ ಒಂದು ಕಟ್ಟಿರ್ತಾರೆ ತೊಟ್ಟಿ, ನೀರಿನ ತೊಟ್ಟಿ ಅಲ್ವಾ? ಅದು ದನ ಕರುಗಳಿಗೆ ಕಟ್ಟಿರ್ತಾರೆ. ಅದು ದನ ಕರುಗಳು ಕಟ್ಟಿದ್ರು ಕೂಡ ಈ ತರ ಬೇರೆಕ್ಕೆ ಯೂಸ್ ಆಗ್ತದೆ. ಅಂತದ್ ಕಂಡು ಬಂದಾಗ ಅದನ್ನ ಮಾಡಬಾರ್ದು. ಅಲ್ಲಿ ಏನಾದ್ರು ಒಬ್ರು ನಿಂತ್ಕೊಂಡು ಹೇಳೋದ ಅಥವಾ ಬೇರೆ ಯಾವ ತರ ಮಾಡ್ಬೋದು ಆಕ್ಷನ್, ಒಂದ್ ಮೈಕಲ್ ಸರದ ಟಂಪೆ ಸರದ ಮುಖಾಂತರ ಅದನ್ನ ಮಾಡಬಾರ್ದು. ಆ ತರ ನೀವು ತಿಳಿನ ಒಂದು ಸ ಗ್ರಾಮದಲ್ಲಿ ಸ್ವಚ್ಛತೆ ಸಂಬಂಧಪಟ್ಟ ಒಂದು ನೈರ್ಮಲ್ಯ ಸಂಬಂಧಪಟ್ಟಾಗೆ ಹೇಳೋದ್ರಲ್ಲಿ ಸಮಿತಿಯವರು ಇದು ಕ್ರಮ ವಹಿಸ್ಬೇಕಾಗುತ್ತೆ, ಸರಿನಾ? ನೆಕ್ಸ್ಟ್ ಚರಂಡಿ ವ್ಯವಸ್ಥೆ. ನಿಮ್ಗೆ ಅವಾಗಲೇ ಹೇಳಿದ ಚರಂಡಿ ವ್ಯವಸ್ಥೆನ, ಮನೆ ಮುಂದೆ ಎಲ್ಲರೂ ಕೂಡ ಕಸ ಕಡ್ಡಿನೆಲ್ಲ ತಗೊಂಡ್ಬಂದು ಚರಂಡಿಗೆ ಹಾಕ್ತಿರ್ತಾರಲ್ವ, ಅಂತದ್ದು ಕಂಡು ಬಂದಾಗ ಎಕ್ಸಾಂಪಲ್ ಅವ್ರ ಮನೆ ಮುಂದೆ ಕಸ ತೆಗೆದು ಅಲ್ಲಿ ಹಾಕ್ತಿರ್ತಾನೆ, ಅಲ್ಲಿ ಎಲ್ಲ ಸ್ಟ್ರಕ್ ಆಗುತ್ತೆ. ಸ್ಟ್ರಕ್ ಆದ್ರೆ ಮಳೆ ಬರುತ್ತಲ್ಲ, ಆ ಟೈಮ್ಲಿ ನೀರು ಹೋಗಲ್ಲ. ಅವಾಗ ಹೇಳ್ತಾರೆ ಪಂಚಾಯತ್ ಅವ್ರು ನಮ್ದೆ ಚರಂಡಿನ ಹೂಳಿಸ್ತಿಲ್ಲ, ಪಂಚಾಯತ್ ತಂದು ಹಾಕಿದ್ರ ಕಸನ ಅಥವಾ ಪಿ ಡಿ ಸರ್ ಹಾಕಿದ್ರ ಅಥವಾ ಅಧ್ಯಕ್ಷರು ಹಾಕಿದ್ರ, ಯಾರು ಹಾಕಿದ್ರು ಮನೆ ಮನೆಯವ್ರು ನೀವೇ ಹಾಕಿದ್ರ ಅಂದ್ರೆ ನಿಮ್ಮ ಮನೆ ಹತ್ರ ನೀವೇ ಸ್ವಲ್ಪ ಕ್ಲೀನ್ ಆಗಿ ನೋಡ್ಕೊಂಡಿದ್ರೆ ಅದು ಸರ್ ಬರೋದು. ಅಂದ್ರೆ ಇವಾಗ ಸ್ಟಾರ್ಟಿಂಗ್ ಇವಾಗ ಸ್ಟಾರ್ಟಿಂಗ್ ಆಗಿರೋದು. ಇವಾಗ ಸ್ವಚ್ಛ ಭಾರತ್ ಮಿಷನ್ ಕಡೆಯಿಂದ ಹಸಿ ಕಸ ಒಣ ಕಸ ಏನ್ ಕೊಟ್ಟಿದ್ರೆ ಡಬ್ಬಿಗಳು.
ಎಲ್ಲ ಹೇಳ್ದಂಗೆ ಪೈಪ್ ಲೈನ್ ಆಗಿರ್ಬೋದು, ಮತ್ತೆ ಇನ್ನ ಅನೇಕ ಡಿಸ್ಕಷನ್ ಆಗೈತಲ್ಲ ನೀರಿನ ಆ, ಚೆಲ್ಲಾರ್ದಂಗ, ಇದ್ರ ಬಗ್ಗೆ ನಾವು ಸಾರ್ವಜನಿಕರಿಗೆ ಒಂದು ಅರಿವು ಮೂಡಿಸುವಂತಹ, ಜಾಗೃತಿ ತರುವಂತಹ ಕೆಲಸವನ್ನ ಮೊದಲು ನಾವು ಮಾಡಬೇಕಾಗಿದೆ. ನಾವು ಎಲ್ಲಿವರೆಗೂ ಜನರ ಜನರಿಗೆ ಅರಿವು ತರುವುದಿಲ್ವೋ ಅಲ್ಲಿವರೆಗೂ ಅವರು ಅದನ್ನ ವೇಸ್ಟ್ ಆಗಿ ಬಳಸುವಂತದ್ದಾಗ್ಲಿ, ನೀರು ಸುಮ್ಮನೆ ಚೆಲ್ಲುವಂತದ್ದಾಗ್ಲಿ ಮಾಡ್ತಾರ. ಹಾಗಾಗಿ ನಾವು ಪ್ರತಿ ಮನೆ ಮನೆಗೂ ಹೋಗಿ ಜನರನ್ನ ಜಾಗೃತಿ ಮಾಡುವಂತ ಕೆಲಸವನ್ನ ನಾವು ಮೊಟ್ಟ ಮೊದಲು ನಾವು ನಿರ್ಮಾ ನೈರ್ಮಲ್ಯ ಸಮಿತಿಯಿಂದ ಮಾಡಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಗ್ರಾಮ ಪಂಚಾಯಿತಿ ವ್ಯಾಪ್ತಿಯೊಳಗ ಸಂಬಂಧಪಟ್ಟ ಪ್ರತಿಯೊಂದು ಗ್ರಾಮ ಮತ್ತ ಗ್ರಾಮಕ್ಕ ಹೊಂದಿಕೊಂಡಿರುವಂತ ಉಪಗ್ರಾಮಗಳು ಮತ್ತ ಜನವಸತಿ ಪ್ರದೇಶಗಳು ಈ ಸಮಿತಿ ಕಾರ್ಯವ್ಯಾಪ್ತಿಯೊಳಗ ಬರ್ತಾವ. ಈ ಸಮಿತಿಯೊಳಗಿನ ಗ್ರಾಮ ಪಂಚಾಯತ್ ಸದಸ್ಯರ ಕಾಲಾವಧಿ ಸಮಿತಿ ರಚನೆ ಆದ ತಾರೀಕಿನಿಂದ ಗರಿಷ್ಠ ಮೂವತ್ತು ತಿಂಗಳು, ಇಲ್ಲಾಂದ್ರ ಗ್ರಾಮ ಪಂಚಾಯಿತಿ ಸದಸ್ಯತನದ ಅವಧಿ. ಇದರೊಳಗ ಯಾವುದು ಮೊದಲು ಅಲ್ಲಿ ತನಕ ಇರ್ತಾರೆ. ಸಮಿತಿಯ ನಾಮನಿರ್ದೇಶಿತ ಸದಸ್ಯರ ಅವಧಿ ನಾಮನಿರ್ದೇಶನ ಆಗಿದ್ದ ತಾರೀಕಿನಿಂದ ಮೂವತ್ತು ತಿಂಗಳು ಇರ್ತಾವ. ಅವಧಿ ಮುಕ್ತಾಯ ಆದರೂ ಮತ್ತ ಗ್ರಾಮ ಪಂಚಾಯಿತಿ ರಚನೆ ಆಗುವ ತನಕ ಸಮಿತಿಯ ಇತರ ಸದಸ್ಯರುಗಳು ಸಮಿತಿಯ ಜವಾಬ್ದಾರಿಯನ್ನು ನಿರ್ವಹಿಸಬೇಕು. ಗ್ರಾಮ ನೀರು ಸರಬರಾಜು ಮತ್ತು ನೈರ್ಮಲ್ಯ ಸಮಿತಿ ಸದಸ್ಯರು ಗ್ರಾಮದ ಜನಕ್ಕ ಶುದ್ಧ ಮತ್ತು ಅಗತ್ಯ ಪ್ರಮಾಣದ ನೀರು ಸರಬರಾಜು ಮಾಡ್ಲಿಕ್ಕ ಗ್ರಾಮ ಪಂಚಾಯತಿಗೆ ಸಹಾಯ ಮಾಡೋದರ ಜೋಡಿ ಕುಡಿಯೋ ನೀರಿನ ಮೂಲಗಳು ಸ್ವಚ್ಛ ಮತ್ತು ಸುಸ್ಥಿತಿಯಲ್ಲಿ ಇರ್ಲಿಕ್ಕ ಹಾಗೂ ಗ್ರಾಮದ ವ್ಯಾಪ್ತಿಯೊಳಗಿರೋ ಕೆರಿ, ತೊರಿ, ಬಾಯಿ, ಇತರ ಜಲವಾಹಕ ಅಂತಾರಲ್ಲ, ಅಂದ್ರ ಪೈಪ, ಟಾಕಿ ಇಂಥವು ಆವಾಗಾವಾಗ ದುರಸ್ತಿ ಮಾಡಿಸಿ ಜನರಿಗೆ ಅದರ ಲಾಭ ದೊರೆಯೋ ಹಂಗ ಗ್ರಾಮ ಪಂಚಾಯತಿಗೆ ನೆರವಾಗಬೇಕು.
ನಂಬರು ಬರೆದಿದ್ದಾರೆ.
ಗ್ರಾಮ ನೀರು ಸರಬರಾಜು ಮತ್ತು ನೈರ್ಮಲ್ಯ ಸಮಿತಿಯ ಸದಸ್ಯರು ಗ್ರಾಮದ ಜನರಿಗೆ ನೀರ ಮತ್ತ ಗ್ರಾಮದ ಸ್ವಚ್ಛತಾಕ್ಕ ಸಂಬಂಧಪಟ್ಟ ಅನೇಕ ಸಮಸ್ಯೆಗಳ ಬಗ್ಗೆ ಅರಿವು ಮೂಡಿಸೋದು ಬಹಳ ಜರೂರರಿ.
ನಂಬರ್ ಯಾವುದು ಬರೋದು? ಫೋನ್ ಬಂದದ್ದು ನಂಬರ್ ಯಾವುದು? ನಿಮ್ಮ ನಂಬರ್ ಹೇಳಿ ಅಂತ. ಅವ್ರು ವಿಡಿಯೋ ಮಾಡ್ತಾ ಇದಾರಲ್ಲ, ಹಾಕಿದ್ದಾರೆ
ಇದಕ್ಕ ಗ್ರಾಮ ನೀರು ಸರಬರಾಜು ಮತ್ತು ನೈರ್ಮಲ್ಯ ಸಮಿತಿಯ ಸದಸ್ಯರು ಒಂದೊಂದು ಸಾರಿ ತಮ್ಮ ಸ್ವಂತ ಕೆಲಸಗಳು ಮಗ್ಗಲಿಗಿಟ್ಟು ತಮ್ಮ ಅಮೂಲ್ಯವಾದ ಟೈಮ ಇದಕ್ಕ ನೀಡಬೇಕಾಗ್ತದೆ.
ಮಾತಾಡಲ್ಲ. ಇಲ್ಲ ಇಲ್ಲ, ಕೊಡು. Nine four eight seven.
ಪ್ರತಿಷ್ಠೆಗಾಗಿ ಹಿಂದಕ್ಕೆ ಸರಿಲಾರದೆ ಯಾವ ಅಪೇಕ್ಷಾನೂ ಇಲ್ಲದೆ ಈ ಕೆಲಸ ಪ್ರಾಮಾಣಿಕವಾಗಿ ಮಾಡಿದ್ರೆ ಮಾತ್ರ ಇಡೀ ಗ್ರಾಮ ಸ್ವಚ್ಛವಾದ ಕುಡಿಯೋ ನೀರಿನ ಕೊರತೆ ಇಲ್ಲದ ಮಾದರಿ ಗ್ರಾಮ ಆಗೋದ್ರಾಗ ಸಂಶಯ ಇಲ್ಲ. ಇದು ಕೇವಲ ಗ್ರಾಮ ನೀರು ಸರಬರಾಜು ಮತ್ತು ನೈರ್ಮಲ್ಯ ಸಮಿತಿಯ ಸದಸ್ಯರು ಮಾತ್ರ ಅಲ್ಲದೆ ನಮ್ಮೆಲ್ಲರ ಜವಾಬ್ದಾರಿನೂ ಆಗಿದೆ.
ಏ ಗೌರಕ್ಕ, ಏನ್ ಮಾಡ್ಲಿಕ್ ಹತ್ತಿದಿ? ಅಯ್ಯ, ಕಾಣಲ್ದೇನ್ರಿ, ಅರ್ವಿ ಒಗಿಲಿಕ್ ಹತ್ತೀನಿ. ಇಲ್ಲ, ಅರ್ಬಿ ಒಗಿಬಾರ್ದಂತ ಹೇಳಿದ್ ನೆನ್ಪ್ ಹಾರ್ತೇನ? ಮತ್ತ ಅದ ಕೆಲ್ಸ ಮಾಡ್ಲಿಕ್ ಹತ್ತಿ? ಅಲ್ರಿ ಯಾಕೋರ, ನಮ್ ತ್ರಾಸ ಅರ್ಥ ಮಾಡ್ಕೊಳ್ಳಾರ್ದಂಗ ಹಿಂಗ್ ಮಾತಾಡಿದ್ರೆ ಹ್ಯಾಂಗ ಹೇಳ್ರಿ? ತ್ರಾಸಿನ ಪ್ರಶ್ನೆ ಅಲ್ಲಿದು, ಇಡೀ ಊರ್ ಮಂದಿ ಆರೋಗ್ಯದ ವಿಷಯ ಅದ. ನೀ ಅರ್ಬಿ ಒಗ್ದಿದ್ ನೀರು ಕುಡಿಯೋ ನೀರಿನ ಜೋಡಿ ಸೇರಿದ್ರ ಆರೋಗ್ಯದ ಗತಿ ಏನಾಗ್ಬೇಕು? ನೀನ ಹೇಳ. ಮೊದ್ಲು ನೀ ಈ ಕೆಲ್ಸ ನಿಲ್ಸು. ನಿಮ್ ನಿಮ್ ಮನೆಗೆ ನೀರ್ ಬರೋ ವ್ಯವಸ್ಥಾ ಮಾಡಿವಿ. ನಿಮ್ ನಿಮ್ ಮನ್ಯಾಗ ಅರ್ಬಿ ತೊಳ್ಕೊಳ್ರಿ, ಆ ನೀರ್ನ ಮೋರಿಗ್ ಬಿಡ್ರಿ. ಆವಾಗ ನಿಮ್ ಮನಿ ಮಕ್ಳು ಸೇರ್ದಂಗ ಎಲ್ಲಾರ ಆರೋಗ್ಯನು ಚಲೋ ಇರ್ತದ. ಆಯ್ತ್ ತಗೋರಿ, ಇನ್ಮೇಲೆ ಒಗ್ಯಂಗಿಲ್ಲ. ಹ್ಮ್, ಅಷ್ಟ್ ಮಾಡು.
ಹಿಂಗ ಸರಳ.
ವರ್ಷ ಪೂರ್ತಿ ಮಳೆ ನೀರನ್ನ ಕುಡಿಲಿಕ್ಕೆ, ಅಡುಗೆ ಎಲ್ಲದಕ್ಕೂ ಬಳಸ್ಬೋದು. ಒಂದು ಲೆಕ್ಕಾಚಾರದ ಪ್ರಕಾರ ಒಂದು ಚಿತ್ರದುರ್ಗದಂತಹ ಅತಿ ಕಡಿಮೆ ಮಳೆ ಬರುವಂಥ ಊರಲ್ಲಿ ಒಂದು ವರ್ಷದ ಅವಧಿಯಲ್ಲಿ ತರ್ಟಿ ಫಾರ್ಟಿ ಟೆರೆಸಲ್ಲಿ ಮಿನಿಮಮ್ ಅರವತ್ತರಿಂದ ಎಪ್ಪತ್ತು ಸಾವಿರ ಲೀಟರ್ ಮಳೆ ನೀರು ಉಚಿತವಾಗಿ ಸಿಗುತ್ತೆ. ಈ ನೀರನ್ನ ಕುಡಿಲಿಕ್ಕೆ, ಅಡುಗೆಗೆಲ್ಲ ಬಳಸ್ಬೋದು. ಈ ಮನೆ ಕಟ್ಟುವಾಗ ಅದಕ್ಕೆ ಸಾಧಾರಣ ಒಂದು ಲಕ್ಷದಷ್ಟು ಖರ್ಚಾಗ್ಬೋದು. ಒಂದು ಸಾರಿ ಇಂಥ ಒಂದು ವ್ಯವಸ್ಥೆ ಮಾಡ್ಕೊಂಡ್ರೆ ವರ್ಷ ಪೂರ್ತಿ ಬಳಸ್ಬೋದು. ಈ ತರ ಮಳೆ ನೀರು ತುಂಬಿರುವಂಥ ತೊಟ್ಟಿಗೆ ಗಾಳಿ, ಬೆಳಕು, ಕ್ರಿಮಿ ಕೀಟ ಹೋದಂಗೆ ಭದ್ರವಾಗಿ ಮುಚ್ಚಳವನ್ನು ಮುಚ್ಚಬೇಕು. ಫಿಲ್ಟರ್ನ ಕ್ಲೀನ್ ಮಾಡಿದ್ದಾದ್ರೆ ವರ್ಷ ಪೂರ್ತಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.